Vijayapura ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಸರೂರ ಗ್ರಾಮದ ಶ್ರೀ ರೇವಣ್ಣ ಸಿದ್ದೇಶ್ವರ ಹಿರೇಗುಡ್ಡದಲ್ಲಿ ಅರಣ್ಯ ಇಲಾಖೆ ಹಸಿರು ತೋರಣ ಗೆಳೆಯರ ಬಳಗ ಹಾಗೂ ಸರೂರ ಗ್ರಾಮದಲ್ಲಿ ಸರೂರ ಗುಡ್ಡ ಉಳಿಸಿ ಅಭಿಯಾನದ ಅಂಗವಾಗಿ ಸಭೆ ನಡೆಯಿತು. ಈ ಸಭೆಯಲ್ಲಿ ಮಾತನಾಡಿದ ಅರಣ್ಯಾಧಿಕಾರಿ ಸಂಗಾಲಕ, ಅರಣ್ಯ ಇಲಾಖೆಯ ಗಿಡಗಳನ್ನು ನೆಡುವ ಕೆಲಸಕ್ಕೆ ಎಲ್ಲರೂ ಅಡ್ಡಿಪಡಿಸುವವರೇ ಹೆಚ್ಚು. ನಮ್ಮ ಹೊಲದ ಬಾಜು ಗಿಡ ಹಚ್ಚಬ್ಯಾಡ್ರಿ, ಕಿತ್ತು ಹೋಗಿತೀವಿ ನೋಡ್ರಿ ಅನ್ನೋರು ಜಾಸ್ತಿ ಇರುವಾಗ ಬನ್ನಿ ನಮ್ಮ ಕಡೆ ಗಿಡಗಳನ್ನ ಹಚ್ಚ್ರಿ ಎನ್ನುವವರನ್ನ ಕಂಡ್ರೆ ನಮಗೆ ಬಹಳ ಸಂತೋಷ. ಅರಣ್ಯ ಇಲಾಖೆ ಈ ವರ್ಷ ಮಾಡಬೇಕಾದ ಯೋಜನೆಗಳನ್ನ ಹಿಂದಿನ ವರ್ಷವೇ ಮಾಡಿರುತ್ತದೆ. ಆದಾಗ್ಯೂ ಸ್ಥಳ ಬದಲಾವಣೆ ಮಾಡಿ ಯೋಜನೆ ಅನುಷ್ಠಾನ ಮಾಡಲು ಯತ್ನಿಸುತ್ತೇವೆ. ನಮ್ಮೆಲ್ಲರ ಉದ್ದೇಶ ಗಿಡಗಳನ್ನ ನೆಡುವುದಾಗಿದೆ. ಜನರ ಸಹಕಾರ ಬೆಂಬಲ ದೊರೆತರೆ ಅದು ಯಶಸ್ಸು ಕಾಣುತ್ತದೆ ಅಂತ ಹೇಳಿದರು.
ದೇವರಲ್ಲಿ ನಮಸ್ಕರಿಸುತ್ತಾ, ಇವತ್ತು ನಮ್ಮ ಹಸಿರು ತೋರಣ ಬಳಗದ ಅಧ್ಯಕ್ಷರಾಗಿ ಮತ್ತು ಎಲ್ಲ ಪದಾಧಿಕಾರಿಗಳು, ನಮ್ಮ ಅರಣ್ಯ ಸಿಬ್ಬಂದಿ, ಮುಖ್ಯವಾಗಿ ನಮ್ಮ ಸರೂರು ಗ್ರಾಮದ ಎಲ್ಲ ಗ್ರಾಮಸ್ಥರು, ಇದೆಲ್ಲ ನಮ್ಗೆ ಭಾಳ ಸಂತೋಷ ಅನ್ನಿಸ್ತಾ ಇದೆ. ಅರಣ್ಯ ಇಲಾಖೆ ಇದು ಬೇಕಾಗಿದೆ. ನಾವು ಅಬ್ಸರ್ವ್ ಮಾಡ್ಬೋದು, ಬೇರೆ ಇಲಾಖೆ ನಡವಳಿಕೆನೇ ಬೇರೆ, ಅರಣ್ಯ ಇಲಾಖೆ ನಡವಳಿಕೆನೇ ಬೇರೆ. ಅರಣ್ಯ ಇಲಾಖೆ ಯಾವಾಗಲೂ ಏನಪ್ಪ ಅಂದರೆ ಜನಗಳ ಹತ್ತಿರದಿಂದ ಕೆಲಸ ಮಾಡ್ತಕ್ಕಂಥ ಒಂದು ಇಲಾಖೆ. ಈಗ ನಮ್ಮ ಗಣೇಶ ಸರ್ ಅನ್ನೋದು ರಾತ್ರಿ ಫೋನ್ ಹಚ್ಚಿ ಹೇಳಿದ್ರು, ಈ ಥರ ಹೋಗೋಣ ಸರ್, ನಾವು ಒಂದೇ ಮಾತಿಗೆ ಎಸ್ ಅಂದೆ. ನಮಗೆ ಜನಗಳ ಸಹಕಾರ ಬೇಕು. ನಿಜವಾಗ್ಲೂ ಏನಪ್ಪ ಅಂದರೆ ನಾವು ಭಾಳಷ್ಟು ಜನ ಎಲ್ಲೆಲ್ಲಿ ಕೆಲಸ ಮಾಡ್ತಿರ್ತೀವಿ. ನಮ್ಗೆ ಏನಂದರೆ ಎಲ್ಲಿ ಗಿಡ ಹಚ್ತೀವಿ ಅಲ್ಲಿ ನಮ್ಗೆ ಗಿಡ ಬೇಡ ಅಂತ ಜನ ಅದಾರೆ. ನಮ್ಮ ಹೊಲ್ದಾಗ ಬೇಡ, ನಮ್ಮ ಇದ್ರಾಗ ಬೇಡ, ಅಲ್ಲಿ ಯಾಕೆ ಹಚ್ತೀರಿ, ಇಲ್ಲಿ ಯಾಕೆ ಹಚ್ತೀರಿ ಅಂತಕ್ಕಂಥ ನಮಗೆ ಸಾಕಷ್ಟು ನಾವು ಫೇಸ್ ಮಾಡ್ತಾ ಇರ್ತೀವಿ. ಬಟ್ ಇದೊಂದು ಟಿಪಿಕಲ್ ನಮಗೆ ಗಿಡ ಹಚ್ಚಿರ್ತಾವೆಲ್ಲ ಮುಂದೆ ಬರ್ತಾರೆ. ಇದಕ್ಕೆ ನಾವು ಮೊದಲನೇದಾಗಿ ನಮ್ಮ ಇಲಾಖೆ ಪರವಾಗಿ ನಮ್ಮ ಎಲ್ಲ ಸರ್ವ ಗ್ರಾಮಸ್ಥರಿಗೆ ಧನ್ಯವಾದ ತಿಳಿಸ್ತೀವಿ.
ಇನ್ನು ಸಾಹಿತಿ ಸಿದ್ದನಗೌಡ ಬೆಜ್ಜೂರ ಮಾತನಾಡಿ, ಸರೂರ ಗ್ರಾಮವು ರೇವಣಸಿದ್ದೇಶ್ವರರ ಮೂಲಪೀಠವಾಗಿ ನಾಡಿಗೆ ಚಿರಪರಿಚಿತ. ಒಂದು ಕಾಲದಲ್ಲಿ ಸಾವಿರಾರು ಗಿಡಗಳಿಂದ ಸಮೃದ್ಧವಾಗಿದ್ದ ಹಿರೇಗುಡ್ಡ ಈಗ ಬೋಳು ಬೋಳಾಗಿ ಕಾಣ್ತಿರುವುದು ನೋವು ತರಿಸುತ್ತದೆ. ಸರೂರ ಗುಡ್ಡ ತನ್ನ ಗತಕಾಲದ ವೈಭವವನ್ನ ಮರಳಿ ಪಡೆಯಬೇಕಾದ್ರೆ ಗುಡ್ಡದ ತುಂಬಾ ಗಿಡ ಮರಗಳನ್ನ ನೆಟ್ಟಾಗ ಅದು ಸಾಧ್ಯ ಮತ್ತು ಅದು ನಮ್ಮ ಕರ್ತವ್ಯ. ನಮ್ಮ ಗ್ರಾಮಸ್ಥರ ಕರೆಗೆ ಓಗೊಟ್ಟು ಬಂದ ಹಸಿರು ತೋರಣ ಗೆಳೆಯರ ಬಳಗ ಮತ್ತು ಅರಣ್ಯ ಇಲಾಖೆಯ ಜೊತೆಯಲ್ಲಿ ಬಂದು ಕೆಲಸ ಮಾಡ್ತಿರುವುದು ಸಂತಸ ತಂದಿದೆ. ಗ್ರಾಮದ ವತಿಯಿಂದ ತಮಗೆಲ್ಲ ರೀತಿಯ ಸಹಕಾರ ನೀಡುವುದಾಗಿ ಭರವಸೆಯನ್ನ ನೀಡಿದ್ರು.
ಸರೂರು ಗ್ರಾಮ ವಿಜಯಪುರ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿನೇ ಐತಿಹಾಸಿಕವಾಗಿ ನಾಡಿಗೆ ಚಿರಪರಿಚಿತವಾಗಿರ್ತಕ್ಕಂಥ ಒಂದು ಗ್ರಾಮ. ನಾಡಿಗೆ ಐತಿಹಾಸಿಕ ಹಿನ್ನೆಲೆ ಹಾಗೂ ಹಾಗೆ ಪ್ರಾಕೃತಿಕ ಹಿನ್ನೆಲೆಯು ಕೂಡ ಬಹಳ ಇದೆ ಅನ್ನೋದು ನಮಗೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಬಹುಶಃ ಆಲ್ಮಟ್ಟಿಯನ್ನು ಬಿಟ್ಟರೆ ನಾಗರಬೆಟ್ಟ ಗುಡ್ಡ, ನಂತರ ನಾರಾಯಣಪುರ, ಇವೆರಡರ ಮಧ್ಯೆ ಸಿಗ್ತಕ್ಕಂಥ ಗುಡ್ಡಗಳಂದ್ರೆ ಸರೂರು ಮತ್ತು ನಾಗರಬೆಟ್ಟ ಎರಡೇ ಗುಡ್ಡಗಳು ಈ ಲೈನ್ನಲ್ಲಿ. ವಿಶೇಷವಾಗಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ಅತಿ ಹೆಚ್ಚು ಗೌಂಟನ್ ಭೂಮಿ ಇರೋದು ನಮ್ಮೂರೊಳಗೆ ಇರ್ಬೋದು ಅಂತ ಅನ್ಕೋತೀನಿ ನಾನು. ಇಂಥ ಪರಿಸ್ಥಿತಿಯಲ್ಲಿ ನಾವು ಸಣ್ಣವರಿದ್ದಾಗ ಗುಡ್ಡ ಹೆಂಗೆ ಕಾಣ್ತಿತ್ತು ಅಂದ್ರೆ ಸರ್, ಇದು 7 ಗುಡ್ಡಕ್ಕೆ ಕಂಡಂಗೆ ಕಾಣ್ತಿತ್ತು, ಭಾಳ ಎತ್ತರ ಕಾಣ್ತಿತ್ತು. ಆದ್ರೆ ಈ 20 ವರ್ಷದೊಳಗೆ ಇದು ಹಲವಾರು ಇದಕ್ಕೆ ಸಿಕ್ಕೊಂಡು ಗುಡ್ಡ ಒಂದು ಲೆವೆಲ್ಲಿಗೆ ಬಂದಂಗೆ ಅನ್ಸಾಕತ್ತೈತಿ. ಅದು ಯಾಕೋ ಅದು ಏನೇನಾಗೈತೆ ಎಲ್ಲ ಗೊತ್ತಿದ್ದಂಥ ವಿಚಾರ ನಮ್ಮ ಊರಿನ ಗ್ರಾಮಸ್ಥರಿಗೆ, ಹಿರಿಯರು ಕೂಡ. ಇನ್ನಾದರೂ ಕೂಡ ನಮ್ಮ ಊರಿನ ಎಲ್ಲ ಹಿರಿಯರು, ಯುವಕರು ಎಲ್ಲರೂ ಸೇರಿ ಈ ಗುಡ್ಡವನ್ನು ಕಾಪಾಡಬೇಕು, ಇದರ ಅಸ್ತಿತ್ವವನ್ನು ಉಳಿಸ್ಬೇಕು ಅನ್ನುವಂಥ ದಿಶೆಯಲ್ಲಿ ಹಸಿರು ತೋರಣ ಬಳಗದ ಜೊತೆಗೆ ಕೈ ಜೋಡಿಸಿ ಈ ಒಂದು ಕೆಲಸಕ್ಕೆ ಕೈ ಹಾಕಿರೋದು ಬಹಳ ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ. ನಮ್ಮೂರಿನಲ್ಲಿ ತೂಗುಡ್ಡ ಅಂತಕ್ಕಂತಹ ಒಂದು ಪ್ರದೇಶ ಇದೆ. ಆಮೇಲೆ ಇಲ್ಲಿ ಗಿರಿ ಅಂತಕ್ಕಂಥ ಒಂದು ಪ್ರದೇಶ ಇದೆ. ಈ ಗುಡ್ಡ ಬಹಳ ಅರಣ್ಯೀಕರಣ ಮಾಡೋದಕ್ಕೆ ಬಹಳ ವಿಶಾಲವಾಗಿರ್ತಕ್ಕಂಥ ಜಾಗ ಇದೆ. ಈ ಎಲ್ಲ ಜಾಗೆಯನ್ನು ಅರಣ್ಯ ಇಲಾಖೆಯವರು ಮತ್ತು ಹಸಿರು ತೋರಣ ಬಳಗ ಮತ್ತು ನಮ್ಮೂರಿನ ಎಲ್ಲ ಸಮಾನ ಮನಸ್ಕ ಪರಿಸರಾಸಕ್ತರೆಲ್ಲರೂ ಸೇರಿ ಆ ಕೆಲಸವನ್ನು ಮಾಡತಕ್ಕಂಥ ಎಲ್ರಿಗೂ ಕೂಡ ನಾವು ನೆರವನ್ನು ನೀಡಿ, ನಾವು ಕೂಡ ಕೈಲಾದಷ್ಟು ಮಟ್ಟಿಗೆ ಅದರಲ್ಲಿ ತೊಡಗಿಸಿಕೊಂಡಿದ್ದೇ ಆದರೆ ನಮ್ಮೂರನ್ನ ಬರುವ ನಾವೊಂದು ಒಂದು ದಿವಸದಲ್ಲಿ ಆಗ್ತಕ್ಕಂಥ ಕೆಲಸ ಅಲ್ಲಿದೆ. ಸುಮಾರು 5 ವರ್ಷ 10 ವರ್ಷ ತಕ್ಕಂಥ 10 ವರ್ಷದ ಒಂದು ವಿಷನನ್ನು ಇಟ್ಕೋಬೇಕು ನಾವು. ಆ ವಿಷನನ್ನು ಇಟ್ಕೊಂಡು ಆ ದಿಶೆಯಲ್ಲಿ ನಾವು ಹೋದಾಗ ನಾವು ಅಂದ್ಕೊಂಡಂತಹ 100% ಕಾರ್ಯದಲ್ಲಿ ಒಂದು 50% ಆದ್ರೂ ಕೂಡ ನಾವು ಸಾಧಿಸೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಆಶಾಭಾವ ನಮ್ಮದು. ಈ ದಿಶೆಯಲ್ಲಿ ಇದರಲ್ಲಿ ಯಾವುದೇ ಸ್ವಾರ್ಥ ಲೋಭ ಇರಲಾರ್ದೇನೆ ಎಲ್ಲರೂ ಕೂಡ ನಮ್ಮೂರಿನ ಪರಿಸರ ಮತ್ತು ಈ ಪ್ರಾಕೃತಿಕ ಸಂಪತ್ತು ಉಳಿಸ್ಬೇಕನ್ನೋ ದಿಶೆಯಲ್ಲಿ ನಾವೆಲ್ಲರೂ ಕೂಡ ಅರಣ್ಯ ಇಲಾಖೆಯ ಸಹಯೋಗದಲ್ಲಿ ಸಾಧ್ಯವಾದಷ್ಟು ಈ ಗುಡ್ಡಗಳನ್ನು ಮತ್ತೆ ಹಳೆಯ ಕಾಲದ ಗತವೈಭವಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ನಾವೆಲ್ಲರೂ ಕೂಡ ನೆರವನ್ನು ನೀಡಬೇಕು. ಆ ನೆರವನ್ನು ನಾವು ಗ್ರಾಮಸ್ಥರಾಗಿ ಎಲ್ಲರೂ ಕೂಡ ನೀಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇಲ್ಲಿ ಬಂದಿರತಕ್ಕಂತಹ ಎಲ್ಲರಿಗೂ ಕೂಡ ನಾನು ಭರವಸೆಯನ್ನು ನೀಡ್ತೇನೆ. ಹಾಗೆ.
ಹಸಿರು ತೋರಣ ಗೆಳೆಯರ ಬಳಗದ ಸಂಚಾಲಕ ಮಹಾಬಲೇಶ್ವರ ಗಡೇದ ಮಾತನಾಡಿ, ಯಾವುದೇ ಯೋಜನೆಯ ಆರಂಭದಲ್ಲಿ ವಿಘ್ನಗಳು, ಸ್ಥಳೀಯ ವಿರೋಧ, ಅಪಸ್ವರ ಬರುವುದು ಸಾಮಾನ್ಯ. ಅದನ್ನ ಮೀರಿ ಪರಿಸರ ಉಳಿಸಬೇಕು ಎನ್ನುವ ದೃಢ ಸಂಕಲ್ಪ ನಮ್ಮದಾಗಬೇಕು. ಎಲ್ಲ ಸಮಾನ ಮನಸ್ಸಿನ ಜನರು ಸೇರಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಕೆಲವೇ ವರ್ಷಗಳಲ್ಲಿ ಸರೂರ ಗುಡ್ಡದಲ್ಲಿ ಹೆಚ್ಚಿನ ಹಸಿರು ಕಾಣಬಹುದು ಅಂತ ಹೇಳಿದ್ರು.
ನಾವು ಸರೂರ್ದಾಗ ಸುಮಾರು ಒಂದು 4-5 ವರ್ಷದಿಂದ ಒಂದು ಪ್ರೋಗ್ರಾಮ್ ಮಾಡೀವಿ ನಾವು ಅಶೋಕಣ್ಣ. ಗುಡಿ ಮುಂದನ ಮತ್ತೆ ಎಲ್ಲ ಕೆಲಸ ಗಿಡ ಹಚ್ಚಕ್ಕೆ ಬಂದಿದ್ವಿ. ನಮ್ಮ ಉದ್ದೇಶ ಏನಂದ್ರೆ ಸಾಹೇಬರಿಗೆ ಮತ್ತು ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳಾದ ಮಲ್ಲಣ್ಣ ತೇಲಿಯವರು, ಅಶೋಕ್ ಚವ್ಹಾಣ್ ಸರು, ಅನಿಲ್ ಸರು, ಸಂಗಮೇಶ್ ಅವರು, ನಾವು ನಿಮ್ಗೆ ಎಷ್ಟು ಸಾಧ್ಯ ಐತೆ ಎಲ್ಲ ರೀತಿಯ ಸಹಕಾರ ಕೊಡ್ತೀವಿ. ಸ್ಥಳೀಯರು ಸಹಕಾರ ಕೊಡೋಕೆ ರೆಡಿ ಇದ್ದಾರೆ. ಯಾಕಂದ್ರೆ ಇದು ಒಮ್ಮೆಲೇ ಕೆಲಸ ಆಗೋದಿಲ್ಲ, ಇದು ಟೈಮ್ ತಗೊಳುತ್ತೆ. ಯಾಕಂದ್ರೆ ಒಂದೇ ಯಾವಾಗಲೂ ಒಂದೇ ಹೆಜ್ಜೆ ಇಡಕ್ಕೆ ಸಾಧ್ಯ ಇಲ್ಲ. ಒಂದು ಚೈನಾದ ಪ್ರವಾಸ ಇಲ್ಲಿ ಬರ್ಬೇಕಾತಂದ್ರೆ ಹೆಜ್ಜೆ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಇಟ್ಕೊಂಡು ಬಂದಿದ ಮೇಲೆ ಪ್ರವಾಸ ಆಗಿರ್ತಾವ. ಆರಂಭ ಅಂತೂ ಮಾಡ್ಬೇಕು ನಾವು. ಆರಂಭ ಅಂತೂ ಮಾಡ್ಬೇಕಂದ್ರೆ ಕೆಲಸ ಅಡೆತಡೆಗಳು ಇರ್ತಾವ, ಎಲ್ಲ ಸಕ್ಸಸ್ ಆಗೋದಿಲ್ಲ. 108 ಇದಿರ್ತಾವೆ. ಎಲ್ಲಾನು ವಿಘ್ನಗಳನ್ನು ನಿವಾರಿಸ್ಕೊಂಡು ನಾವು ಕೆಲಸ ಮಾಡ್ಬೇಕಾಗಿರ್ತದೆ ಹಸಿರು ಕೂಡ.
ಸಭೆಯಲ್ಲಿ ಬಸನಗೌಡ ಪಾಟೀಲ, ಕಿರುತೆರೆ ಕಲಾವಿದ ಶ್ರೀಶೈಲ ಹುಗಾರ, ಸಿದ್ದು ತೊಂಡಿಹಾಳ, ಬಸಯ್ಯ ಗುರುವಿನ, ಸಿದ್ದಯ್ಯ ಗುರುವಿನ, ತೋರಣ ಬಳಗದ ಅಧ್ಯಕ್ಷ ಡಾಕ್ಟರ್ ವೀರೇಶ ಐಟಗಿ, ಮಾಜಿ ಅಧ್ಯಕ್ಷರಾದ ನಾಗಭೂಷಣ್ ನಾವದಗಿ, ಇಲಾಖೆಯ ಅಧಿಕಾರಿಗಳು ಮತ್ತು ಹಸಿರು ತೋರಣದ ಬಳಗದ ಸದಸ್ಯರು, ಸರೂರ ಗ್ರಾಮಸ್ಥರು ಮತ್ತಿತರರು ಹಾಜರಿದ್ದರು. ಸಭೆಯ ನಂತರ ಸಾಂಕೇತಿಕವಾಗಿ ಗಿಡಗಳನ್ನು ನೆಡಲಾಯಿತು. ವೇ ಸಿದ್ದಯ್ಯ ಶರಬಯ್ಯ ಗುರುವಿನ ಮಂತ್ರ ಪಠಣ ಮಾಡಿದರು.
ಬೇವು ಬೆಲ್ಲ ಬಂದದ್ದೆಲ್ಲ ನೀಸಬೇಕಯ್ಯ ಗೆಳೆಯ, ಕಾಣದಕ್ಕೆ ಚಿಂತೆ ಯಾಕಯ್ಯ, ಗೋಣು ಹಾಕಿ ಕೂಡ ಬೇಡ ಗತಿನ್ಯಾಗ ಬಾಳ ನೋಡ, ಗೋಣು ಹಾಕಿ ಕೂಡ ಬೇಡ ಗತಿನ್ಯಾಗ ಬಾಳ ನೋಡ, ಯಾರಿಗುಂಟು ಯಾರಿಗಿಲ್ಲ ಬಾಳೆಲ್ಲ ಬೇವು ಬೆಲ್ಲ, ಬಂದದ್ದೆಲ್ಲ ನೀಸಬೇಕಯ್ಯ ಗೆಳೆಯ, ಕಾಣದಕ್ಕೆ ಚಿಂತೆ ಯಾಕಯ್ಯ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.